टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
A K A D
ಅದಕ್ಕೆಲ್ಲ ಹೇಳಿದ್ರಲ್ಲಪ್ಪ ಕ್ಲಾರಿಫಿಕೇಶನ್.
ಯಾವುದಕ್ಕೆ?
ಅದರಲ್ಲಿ
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಎಷ್ಟು ಸಾರಿ ಹೇಳಿದ್ರೆ?
ಮಾಡೇ ಮಾಡೇ ಇಲ್ಲ.
No, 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 no. We are not going to consider.
S C S T ಬಿಟ್ಟು ಮಾಡಿರೋದು Kantharaj ವರದಿಯಲ್ಲಿ
We consider only Nagamohan Das ಅವರ ಏಕ S, ಇದು ಬರೀ ಎಸ್ ಸಿಗಳಿಗೆ ಮಾತ್ರ ಮಾಡೋದು.
S C S C as per S C is concern ಒಳ ಮೀಸಲಾತಿ ಕೊಡೋಕ್ಕೆ. Okay,
sir, ಈಗ ಗೊಂದಲ
Okay, thank you.
thank you, thank you.
ಇರೋದು ಕೆಲವೊಂದ್ ಕಡೆ ಸರ್, ಒಂದೇ ಒಂದು sir sir ಗೊಂದಲ ಇರೋದು ಗೊಂದಲ ಇರೋದು ಕೆಲವೊಂದ್ ಕಡೆ ಎ ಕೆ ಎ ಡಿ ಎಡಗೈ ಬಲಗೈಗೆ ಸೇರಿದ್ದಾರೆ ಅಂತ.
Sir, same sir, same sir ಇಲ್ಲಿ.
ಆ ಗೊಂದಲ ಹೆಂಗ್ ನಿವಾರಿಸ್ತಾರೆ ಸರ್ ಇದ್ರಲ್ಲಿ ಸಮೀಕ್ಷೆಯಲ್ಲಿ?
ಆ
ಕೆ- ಈ ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆನ ಎಡಗೈಗೂ ಸೇರಿಸಿದ್ರೆ ಬಲಗೈಗೂ ಸೇರಿಸಿದ್ದಾರೆ ಅಂತ.
ಮಾಡಿದ್ದೀವಲ್ಲ ಮೂರು ಮೂರು ಜಾತಿ ಬರ್ತೀರಿ ಅಂತ
ಅದ್ನೇಪ್ಪ,
ಅದನ್ನ ಯಾವ
ಹೇಳಿದ್ಯಲ್ಲ.
ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತೆ ಆದಿ ಆಂಧ್ರ ಅಂತಕ್ಕಂಥವ್ರು ಇವರು ಹೇಳ್ಕೊತಾರೆ, ಅವರು ಹೇಳ್ಕೊತಾರೆ,
ಆದಿ
ಹಾ, ಆ ಗೊಂದಲ.
ಎಡಗೈನವರು ಹೇಳ್ಕೊತಾರೆ, ಬಲಗೈನವರು ಹೇಳ್ಕೊತಾರೆ. ಅದಕ್ಕೆ ಯಾರು ಆ ಮೂಲ, ಅವರ ಮೂಲ ಜಾತಿ ಯಾವುದು, ಎಡಗೈನ ಬಲಗೈನ ಅಂತಕ್ಕಂಥದ್ದು ಗೊತ್ತಾಗಬೇಕು.
Sir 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 ಒಳ ಮೀಸಲಾತಿ
Presidential notification ಇದೆ ಕೇಳಪ್ಪ, ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಇದೆ. ಎಡಗೈನಲ್ಲಿ ಯಾವ್ಯಾವ ಬರ್ತವೆ ಪದಗಳು, ಬಲಗೈನಲ್ಲಿ ಯಾವ್ಯಾವ್ದು ಬರ್ತದೆ ಅಂತ ಆ ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಏನೇನು ಹೇಳಿದ್ದಾರೆ. ಆದಿ ಆ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅದು ಗ್ರೂಪ್ಗೆ ಸೇರಿದವರು. There is a presidential notification who are belonging to right section under the president presidential notification, who are belonging to left section under the president, they will mention.
sir ಎಷ್ಟು ಖರ್ಚು Sir ಎಷ್ಟು ಖರ್ಚಾಗ್ತದೆ ಸರ್ ಇದಕ್ಕೆ, ಈ ಜನಗಣತಿ ಮಾಡಲಿಕ್ಕೆ ಎಷ್ಟು ಖರ್ಚಾಗ್ತದೆ ಸರ್ ಹಣ?
ಆ ಒಂದು ನೂರು ಕೋಟಿ ಹತ್ತತ್ರ ಆಗ್ಬೋದು.
ನೂರು ಕೋಟಿ.
ಹೌದು.
ಏ ಆನ್ ಮಾಡಿ, ಆನ್ ಮಾಡಿ,
ಸರ್
ಆ
ಏ ಆನ್ ಮಾಡಿ.
ಅವ್ರು ಶಿಫಾರಸ್ ಮಾಡ್ತಾರ. ಅದು ಆಮೇಲೆ ನಾನು ನಾನು ನಾವೇ ಮೊದಲೇ ಹೇಳಲ್ಲ, ಅವ್ರು ಶಿಫಾರಸ್ ಮಾಡಿದ್ಮೇಲೆ.
ಸರ್ ಒಳ ಮೀಸಲಾತಿ ಸರ್ ಸರ್ ಈಗಾಗಲೇ ನೇಮಕಾತಿ ಒಳ ಮೀಸಲಾತಿ ಕೊಡೋಕೆ ಜನಸಂಖ್ಯೆ ಸರ್ ಡೇಟಾ ಬೇಕು.
ನಾಗಮೋಹನ್ ದಾಸ್ ಅವರು ನಿವೃತ್ತ ಹೈಕೋರ್ಟ್ ಜಡ್ಜ್, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿರ್ತಕ್ಕಂಥದ್ದು. ಅವ್ರು ಏನು ಶಿಫಾರಸ್ ಕೊಡ್ತಾರೆ, ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ ಅವ್ರಿಗೆ. ಆ ಟರ್ಮ್ಸ್ ಆಫ್ ರೆಫರೆನ್ಸ್ ಪ್ರಕಾರ ಶಿಫಾರಸ್ ಮಾಡ್ತಾರೆ, ಅದ್ರ ಪ್ರಕಾರ ಮಾಡಿಕೊಡ್ತೀವಿ.
ಸರ್ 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 ಸಮೀಕ್ಷೆ.